ಇನ್ನು ಮಾರ್ಚ್ ಏಳನೇ ತಾರೀಕಿನಂದು ಸಿದ್ದರಾಮಯ್ಯನವರು ತಮ್ಮ ದಾಖಲೆ ಹದಿನಾರನೇ ಬಜೆಟನ್ನು ಮಂಡಿಸಲಿದ್ದಾರೆ. ಈ ಬಜೆಟ್ಗೆ ಏನು ಮ ಬಜೆಟ್ನ ಮಂಡನೆಗೂ ಪೂರ್ವದಲ್ಲೇ ಸಾಕಷ್ಟು ಪರ ವಿರೋಧ ಚರ್ಚೆಗಳು ಶುರುವಾಗಿದೆ. ಏನು ಜನರಲ್ಲಿ ನಿರೀಕ್ಷೆಗಳು ಕೂಡ ಹೆಚ್ಚಾಗಿವೆ. ಒಂದು ಕಡೆ ವಿರೋಧ ಪಕ್ಷದ ನಾಯಕರು S C P T S P ಹಣವನ್ನು ಏನು ಸರ್ಕಾರ ದುರುಪಯೋಗ ಮಾಡ್ಕೋತಿದೆ ಅಂತ ಹೇಳ್ತಾ ಇದ್ರೆ, ಇನ್ನೊಂದು ಕಡೆಗೆ ಏನು ಗ್ಯಾರಂಟಿ ಹೆಸರಿನಲ್ಲಿ ಅಭಿವೃದ್ಧಿ ಕಡೆಗೆ ಏನು ರಾಜ್ಯ ಸರ್ಕಾರ ಅಂದರೆ ಮುಖ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೆಚ್ಚು ಒತ್ತು ನೀಡ್ತಾ ಇಲ್ಲ ಅನ್ನೋ ಒಂದು ಆರೋಪಗಳು ಕೂಡ ಬರ್ತವೆ. ಅದೇ ರೀತಿ ರೈತಾಪಿ ವರ್ಗದಿಂದ ವರ್ಗದಿಂದಲೂ ಸಹ ಸಾಕಷ್ಟು ನಿರೀಕ್ಷೆಗಳಿವೆ. ಈ ಬಜೆಟ್ನಲ್ಲಿ ಸಿದ್ದರಾಮಯ್ಯನವರ ಹದಿನಾರನೇ ಬಜೆಟ್ನಲ್ಲಿ ಸಾಕಷ್ಟು ನಿರೀಕ್ಷೆಗಳಿವೆ. ಗ್ಯಾರಂಟಿ ಹೊರತಾಗೂ ಈ ಎಲ್ಲ ವಿಷಯಗಳ ಬಗ್ಗೆ ಸಿದ್ದರಾಮಯ್ಯನವರು ತಮ್ಮ ಬಜೆಟ್ನಲ್ಲಿ ಗಮನ ಹರಿಸಬೇಕು ಅಂತ ಹೇಳ್ತೇವೆ. ಈ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ Bidar ನ ಹಿರಿಯ ರೈತ ಹೋರಾಟಗಾರರು ಹಾಗೂ ಕಾರಂಜ ಏನು ಸಂತ್ರಸ್ತರ ಹೋರಾಟ ಸಮಿತಿ ಇದರ ಅಧ್ಯಕ್ಷರಂತ ಚಂದ್ರಶೇಖರ್ ಅವರಿದ್ದಾರೆ. ಬನ್ನಿ ನೇರವಾಗಿ ಅವ್ರನ್ನೇ ಮಾತಾಡ್ಸೋಣ. ಸರ್, ಏನು ಸರಿ ಹದಿನಾರನೇ ಬಜೆಟ್ Siddaramaiah ಏನೆಲ್ಲ ನಿರೀಕ್ಷೆಗಳಿವೆ ನಿಮ್ಗೆ?
ನಾವು ಯಾಕಂದ್ರೆ ಹಿಂದುಳಿದ ಪರ ಇದ್ದಾರೆ, ರೈತ ಪರ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು. ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೆವು ನಾವು. ಯಾಕಂದ್ರೆ Bidar ಜಿಲ್ಲೆ, ಯಾಕಂದ್ರೆ ಇದು ಕಲ್ಯಾಣ ಕನ್ನಡ Bidar ಜಿಲ್ಲೆ ಗಡಿನಾಡು, ನಮ್ಮದು ಹನ್ನೆರಡನೇ ಶತಮಾನ ಬಸವೇಶ್ವರ ನಾಡ ಈ ಭಾಗಕ್ಕೆ. ಯಾಕಂದ್ರೆ ಇಲ್ಲಿ ಭಾಳಷ್ಟು ನಿರೀಕ್ಷೆಗಳವ. ಇವತ್ತೇನಂದ್ರೆ ನಾವು ಮುಳುಗಡೆ ಸಂತ್ರಸ್ತರು ಇವತ್ತು ಅಧಿವೇಶನದಲ್ಲಿ ಬಳ ಚಳಿಗಾಲ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ನಾವು ನಾಲ್ಕು ಜನ ರೈತರಿಂದ ವಿಷಯ ತೊಗೊಂಡಿದಾಗ ನಮಗಿಂದ ಕರೆಸಿ ನಮ್ಗೆ ತಾಂತ್ರಿಕ ಸಮಿತಿ ರಚನೆ ಮಾಡಿ, ಯಾಕಂದ್ರೆ ಸಭೆ ಮಾಡಿದ್ರು. ಸಭೆ ಮಾಡಿಂದ ಆ ಸಭೆಯಲ್ಲಿ ಏನಂದ್ರಿಂದ ಭರವಸೆ ಕೊಟ್ಟು ಇವತ್ತಿಂದ ನಮಗಿಂದ ನಾವು ಎರಡೂವರೆ ವರ್ಷ ಹೋರಾಟ ಮಾಡಿದೆವು. ಈ ಬಜೆಟ್ದಲ್ಲಿ ನಮ್ಮ ರೈತರು ಭಾಳ ನಿರೀಕ್ಷೆ ಕೊಂಡಿದ್ದಾರೆ, ಕಾರಂಜ ಮುಳುಗಡೆ ಸಂತ್ರಸ್ತರು ಭಾಳ ನಿರೀಕ್ಷೆ ಕೊಂಡಿದ್ದಾರೆ. ಇದಕ್ಕೆ ಏನಾದರೂ ಒಂದಿಂದ ನಮ್ಮ ಭಾಗಕ್ಕಿಂದ ಇಂದ ಸಂತ್ರಸ್ತ ರೈತರಿಗೆ ಅಂದ ನ್ಯಾಯ ಕೊಡಿಸ್ತಾರೆ, ಒಂದು ತಿಂಗಳದಲ್ಲಿ ವರದಿ ಕೊಡ್ತೀವಿ ಅಂತ ಹೇಳಿದರು. ಅದಕ್ಕಿಂತ ಇವತ್ತಿಂದ ನಾವಿಂದ ಅದು ವರದಿಯಿಂದ ಪ ಆಗಬೇಕು, ಹಾಗೆ ಅಂದ್ರೆ ನಮ್ಮ ರೈತರು ಆಗಬೇಕು. ಮತ್ತು ಇನ್ನೂ ಅನೇಕ ಸಮಸ್ಯೆಗಳು Bidar ಜಿಲ್ಲೆಯಲ್ಲಿ ಸಕ್ಕರೆ ಕಾರ್ಖಾನೆ ಅದ, ಸ ಹಳಿಕಡೆ ಬಿ ಎಸ್ ಸಿಗೆ ಸಕ್ಕರೆ ಕಾರ್ಖಾನೆ ಅದಾನಿ, ಅದಕ್ಕೆ ಪುನಶ್ಚೇತನ ಆಗಬೇಕು. ರೈತರು ಭಾಳ ನಿರೀಕ್ಷೆವಂತೀವಿ ರೀ. ಇವತ್ತಿಂದ ತೊಗರಿ ರೇಟು ತೊಗರಿ ರೇಟಿಂದ ಬಿದ್ದು ಬಿಡ್ತಾ ಇದೆ, ಕಬ್ಬಿನ ರೇಟ್ ಆಗಲಿ ಪ್ರತಿಯೊಂದಕ್ಕೂ ಎಂದ ಒಂದು ಬೆಲೆಯಿಂದ ನಿಗದಿಯಾಗಿ ಇವತ್ತು ಬಜೆಟಲ್ಲಿ ಏನಂದ್ರೆ ಯಾಕಂದ್ರೆ ನಮ್ಮ Bidar ಜಿಲ್ಲೆಯಲ್ಲಿ ಅಭಿವೃದ್ಧಿ ಆಗಬೇಕು ಮತ್ತು ಕಲ್ಯಾಣ ಕರ್ನಾಟಕಕ್ಕೆ ಭಾಳ ಒತ್ತು ಕೊಡಬೇಕು. ಯಾಕಂದ್ರೆ ಬೆಂಗಳೂರು ಬೆಂಗಳೂರಲ್ಲಿ ಹೆಚ್ಚು ಭಾಳ ನಿರೀಕ್ಷೆ ಆಗ್ತಾಯಿದೆ. ಬೆಂಗಳೂರು ಬಿಟ್ಟು ಬಿಡಿ, ಈಗ ಬೆಂಗಳೂರು ಭಾಳ ಅಭಿವೃದ್ಧಿ ಆಗಿದೆ, ಅದು ಅಷ್ಟು ಇದಿಲ್ಲ, ಒತ್ತಡ ಆಗ್ತಾಯಿದೆ. ಅದಕ್ಕೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಜಿಲ್ಲೆಗಳಿಗೆ ಅಂದ ನಮ್ಮ ಕಲ್ಯಾಣ ಕರ್ನಾಟಕ ಹಿಂದುಳಿದ ಪ್ರದೇಶಗಳು ಇದಕ್ಕೆ ಈ ಕಡೆ ಒತ್ತು ಕೊಡಬೇಕು, ಈ ಕಡೆ ಅಭಿವೃದ್ಧಿ ಆಗಬೇಕು. ಈ ಕಡೆ ಯಾವ್ದಾರ ಯೋಜನೆ ಬಂದರೆ, ಯಾವ್ದಾರ ಇಂಡಸ್ಟ್ರಿಯಲ್ ಬಂದರೆ ಈ ಭಾಗಕ್ಕೆ ಬರಬೇಕು. ಈ ಬಜೆಟಲ್ಲಿ ಏನಾದರೂ ಏನಾದರೂ ಒಂದಿಂದ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೇವೆ ನಾವು ನಮ್ಮ ಜನ. ಅದಕ್ಕಾಗಿ ಏನಂದ್ರೆ ಅಂದ ಮಾನ್ಯ ಮುಖ್ಯಮಂತ್ರಿಯವರು ಯಾಕಂದ್ರೆ ಸ ಎಲ್ಲ ಭಾಗಕ್ಕೆ ಸಮಾನಾಂತರ ನೋಡೋರು ಇದ್ದಾರೆ. ಅದಕ್ಕೆ ನಮ್ಮ ನಮ್ಮ ರೈತರಿಂದ ಭಾಳ ನಿರೀಕ್ಷೆ ಇಟ್ಕೊಂಡಿದ್ದೆವು. ಇದಕ್ಕಿಂತ ನಮ್ಮಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿಂದ ಇವತ್ತು ಬಜೆಟಿಂದ ಕಲ್ಯಾಣ ಕರ್ನಾಟಕ ಆಗ್ತದ, ನಮ್ಮ ಭಾಗಕ್ಕಿಂತ ಒಳ್ಳೇದು ಆಗ್ತದ ಅಂಥೇಳಿ ಅಂದ ನಮ್ಮ ರೈತರು ನಮ್ಮ Bidar ಜಿಲ್ಲೆಯಲ್ಲಿ ಅಂದ ಮಾನ್ಯ ಮುಖ್ಯಮಂತ್ರಿಯವರಿಗೆ ಮನವಿ ಮಾಡ್ಕೋತೀವಿ. ಇವತ್ತಿನಿಂದ ನಮ್ಮ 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 ಭಾಗಕ್ಕಿಂತ ಯಾವುದೇ ರೀತಿಯಿಂದ ಅನ್ಯಾಯ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಇವತ್ತು ನಮ್ಮ ಭಾಗಕ್ಕಿಂತ ಭಾಳ ದೇಶ ಸ್ವತಂತ್ರ ಆದಮೇಲೂ ನಮಗಿಂದ ಇಲ್ಲಿ ಒಂದು ನ್ಯಾಯ ಸಿಗ್ತಾಯಿಲ್ಲ, ನೀವು ನ್ಯಾಯ ಕೊಡಿಸ್ತೀರಿ ಅಂತೇಳಿ ನಾವು ಹಿಂದುಳಿದ ಪರವಾಗಿದ್ದೀರಿ, ನೀವು ಎಂದ ಜನ ನಾಯಕರಿದ್ದೀರಿ, ರೈತ ಪರವಾಗಿದ್ದೀರಿ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೋತೀವಿ.
ಸರ್, ಏನೋ ಏನು ಜನರು ಹೊಸ ಹೊಸ ಕಾರ್ಖಾನೆಗಳು ಬರಬೇಕು, ಇಂಡಸ್ಟ್ರೀಸ್ ಬರಬೇಕು ಅಂತಿದ್ರು. ಆದರೆ ಜಿಲ್ಲೆಯಲ್ಲಿದ್ದಂಥ ಏನು ಬಿ ಎಸ್ ಎಸ್ ಕೆ ಕಾರ್ಖಾನೆ ಮುಚ್ಚೋಯ್ತು. ಅದೇ ರೀತಿ ನಾರಂಜ ಸಕ್ಕರೆ ಕಾರ್ಖಾನೆಯು ಮುಂಚೋ ಮುಚ್ಚೋ ಹಂತಕ್ಕೆ ತಲುಪಿದೆ. ಇದರಿಂದ ರೈತರು ಸಾಕಷ್ಟು ಸಂಕಷ್ಟದಲ್ಲಿ, ಅದೇ ರೀತಿ ಕಾರ್ಮಿಕರು ಕೂಡ ಸಂಕಷ್ಟದಲ್ಲಿ. ಇದರ ಬಗ್ಗೆ ಏನು ಜ ಮುಖ್ಯಮಂತ್ರಿಗಳು ಏನು ಬೇಡಿಕೆ ಇಡ್ತೀರಾ ಈ ಈ ಕಾರ್ಖಾನೆಗೋಸ್ಕರ?
ಕಾರ್ಖಾನೆಗೋಸ್ಕರ ಯಾಕಂದ್ರೆ ಸ ಈಗಂದ ನಮ್ಮದು ಏನು ಡಿ ಸಿ ಸಿ ಬ್ಯಾಂಕಿನ ಸಾಲ ಅದಾನಿ. ಈ ಸಾಲ ಏನಂದ್ರೆ ಅಂದ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿ ಈ ಬ ಸಕ್ಕರೆ ಕಾರ್ಖಾನೆ ಬಾಕಿ ಸಾಲ ಇಲ್ದಂಗೆ, ಯಾಕಂದ್ರೆ ನಮ್ಮ ತ್ರೀ ಸೆವೆನ್ ಜೆ ಅದ, ಇವತ್ತು ಪ ಪ್ರತ್ಯೇಕ ಸಚಿವಾಲಯ ಆಗಬೇಕು. ಇದು ಎಲ್ಲ ಇಂದ ನಮ್ಮ ಭಾಗಕ್ಕಿಂದ ಇವೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ದೆವು ನಾವು. ಅಂತ ಒಂದು ಸತ್ ಸೆಪ್ಟೆಂಬರ್ ಸತ್ರಕ್ಕೆ ನಮ್ಮಲ್ಲಿ ಧ್ವಜಾರೋಹಣ ಮಾಡಿ ಹೋಗಿರಿ, ಪ್ರತ್ಯೇಕ ಸಚಿವಾಲಯ ಮಾಡ್ತೇವೆ ಅಂತ ಹೇಳಿರಿ. ಅದನ್ನು ನಮ್ಮ ನಮ್ಮ ಜನ ಬಹಳ ನಿರೀಕ್ಷೆ ಕೊಂಡಾರ. ಆಮೇಲೆ ಇಲ್ಲಿ ಅಂದ ಈ ಭಾಗಕ್ಕಿಂತ ಸಕ್ಕರೆ ಕಾರ್ಖಾನೆ, ಹಳಿಕೇಡ್ ಸಕ್ಕರೆ ಕಾರ್ಖಾನೆ ಬಂದು ಬಿದ್ದು ಅದಕ್ಕೆ ಸಾಲ ಅಂತದೇನಿಲ್ಲ. ತ್ರೀ ಸೆವೆನ್ ಜೆ ಅದ ಐದು ಸಾವಿರ ಕೋಟಿ ಅದು ಆ ಬಜೆಟ್ದಲ್ಲೂ ನೀವೇಂದ ಸಕ್ಕರೆ ಕಾರ್ಖಾನೆ ಪುನಶ್ಚೇತನ ಮಾಡಿ ಹಿಂದುಳಿದ ಪ್ರದೇಶದ ಇಂಡಸ್ಟ್ರಿಯಲ್ ಈಗ ನೀವು ಹೊಸ ಇಂಡಸ್ಟ್ರಿಯಲ್ ತರ್ತಾ ಇಲ್ಲ, ಇದ್ದಿದ್ದು ಇಂಡಸ್ಟ್ರಿಯಲ್ ಇದ್ದಿದ್ದು ಸಕ್ಕರೆ ಕಾರ್ಖಾನೆಗಳಿಂದ ಇದು ಮಾಡೋಕ್ಕಾಗಲ್ಲ ಅಂದ್ರೆ ಇವತ್ತು ಸಿಕ್ಕಾಪಟ್ಟೆ ಬಡ್ಡಿ ಡಿ ಸಿ ಸಿ ಬ್ಯಾಂಕಿಂದ ಬಡ್ಡಿ ಆಗ್ತಾಯಿದೆ, ಹೊರೆ ಬೀಳ್ತಾ ಇದೆ ಫ್ಯಾಕ್ಟ್ರಿ ಮೇಲೆ. ಇವತ್ತು ನಾರಂಜ ಸಕ್ಕರೆ ಕಾರ್ಖಾನೆ, ಮಹಾತ್ಮ ಗಾಂಧಿ ಸಕ್ಕರೆ ಕಾರ್ಖಾನೆ, ಅವಕ್ಕೆಲ್ಲ ಸಾಲ ರೈತ ಏನಂದ್ರೆ ಅದು ಬಡ್ಡಿ ಇಲ್ದಂಗೆ ಬಜೆಟ್ ಕೊಟ್ಟು ಅವು ಪುನಶ್ಚೇತನ ಮಾಡೋದ್ರಿಂದ ನಾವು ರೈತರು Bidar ಜಿಲ್ಲೆ ಉಳಿತೀವಿ. ನಮ್ಗೆ ಯಾಕಂದ್ರೆ ಇನ್ನೊಂದು ನೂರು ಇನ್ನೂರು ರೂಪಾಯಿ ರೇಟ್ ಅಂದ್ರೆ ನಮಗೆ ಜಾಸ್ತಿ ಸಿಗ್ತದೆ. ಸಕ್ಕರೆ ಕಾರ್ಖಾನೆ ಬರ್ಡನ್ ಯಾಕಂದ್ರೆ ಸಾಲದಿಂದ ಬರ್ಡನ್ ಹಾಕೊಂಡಿದ್ರೆ ಅವ್ರಿಗೆ ರೇಟ್ ಇಂದ ಕೊಡೋಕ್ಕಾಗ್ತಾಯಿಲ್ಲ. ಇದಕ್ಕೆ ಅಂದ್ರೆ ರೈತರು ಯಾಕಂದ್ರೆ ಶೋಷಣೆ ಆಗ್ತಾಯಿದೆ. ಅದಕ್ಕೆ ಹಳಿಕೇಡ್ ಸಕ್ಕರೆ ಕಾರ್ಖಾನೆ ಆಗಬೇಕು. ಆಮೇಲೆ ಅಂದ್ರೆ ಯತ್ನಾಳ್ ಸಕ್ಕರೆ ಚಿಂಚೋಳಿಗೆ ಸಕ್ಕರೆ ಕಾರ್ಖಾನೆ ಆಗ್ಯದ, ಆ ಸಕ್ಕರೆ ಕಾರ್ಖಾನೆಯನ್ನು ಕೂಡಲೇ ಚಾಲು ಮಾಡ್ಬೇಕಂತೇಳಿ ಈ ಭಾಗದ ರೈತರದಿಂದ ನಿರೀಕ್ಷೆಗಳವಾನಿ. ಅದಕ್ಕೆ
ಸರ್, ಏನು ಇತ್ತೀಚೆಗೆ ಏನು ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಂಬಲ ಬೆಲೆ ಸಿಗ್ತಾ ಇಲ್ಲ ಅನ್ನೋ ಮಾತುಗಳು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ರೈತರು ಬೆಂಬಲ ಬೆಲೆ ಸಿಗದೇ ಇರೋಕ್ಕೆ ಇನ್ನೊಂದು ಮತ್ತೊಂದು ಫೈನಾನ್ಸ್, ಇನ್ನೊಂದು ಮತ್ತೊಂದರಲ್ಲಿ ಸಾಲ ತೆಗೆದು ಏನು ಸಾ ಆತ್ಮಹತ್ಯೆಗೆ ಕೂಡ ಯತ್ನಿಸ್ತಾ ಇದ್ದಾರೆ. ಜಿಲ್ಲೆಯಲ್ಲೂ ಕೂಡ ಹಲವಾರು ಪ್ರಕರಣಗಳ ದಾಖಲೆ. ಇದರ ಬಗ್ಗೆ ಸಕ್ ಸರ್ಕಾರಕ್ಕೆ ಏನು ಹೇಳ್ತೀರಾ?
ಸರ್ಕಾರಕ್ಕೆ ಏನು ಹೇಳೋದಿಲ್ಲ ಸರ್. ಈಗ ಖರೀದಿ ಕೇಂದ್ರಗಳು ಮಾಡ್ತಾ ಇದ್ದಾರೆ. ಖರೀದಿ ಕೇಂದ್ರಗಳು ಮಾಡೋದ್ರಿಂದ ಖರೀದಿ ಕೇಂದ್ರಗಳು ಹೋಗಿ ರೈತರಿಗಿಂತ ಸ ಈಗ ನಮ್ಮಲ್ಲಿಂದ ಏನು ನಾವು ಅಡತಕ್ಕೆ ಹೋಗ್ತೀವಿ, ಅಡತಕ್ಕೆ ಹೋಗ್ಬೇಕಾದ್ರಿಂದ ನಮ್ಗೆ ಇವತ್ತು ಮಾಲು ಹಾಕ್ಬೇಕು, ಕಟ್ ಅಂದೇಳಿ ದುಡ್ಡು ಸಿಗ್ತದೆ. ಅಲ್ಲಿಂದ ಖರೀದಿ ಕೇಂದ್ರದಲ್ಲಿ ಇಲ್ಲೊಂದೇ ಅದು ಏನು ಟೇ ನೋಡ್ತಾರೆ, ನೋಡಿ ಅದಕ್ಕೊಂದು ಓಡಾಡಿಸಿ ಮಟ್ಟಿ ಮಾಡೋದಕ್ಕಿಂತ ಅವ್ನಿಗೆ ಏನು ಉಪಯೋಗ ಆಗ್ತಾಯಿಲ್ಲ. ಬ ದುಡ್ಡು ಅಂದ್ರೆ ಟೈಮಿಗೆ ಸಿಗಲ್ಲ. ಈ ತಿಂಗಳು ಎರಡು ತಿಂಗಳು ಅಂತೇಳಿ ಅಕೌಂಟಿಗೆ ಹಾಕ್ತೀವಿ, ಅದೇ ಹಾಕ್ತೀವಿ ಅಂತ ಹೇಳ್ತಾರೆ. ಸ್ಪಾಟ್ ಮೇಲೆ ಸಿಗಬೇಕು. ಖರೀದಿ ಕೇಂದ್ರ ಮಾಡೋದನ್ನು ಉಪಯೋಗ ಆಗಬೇಕು. ಅದು ಬಜೆಟ್ದಲ್ಲಿ ಅಂದ್ರೆ ನಮ್ಮ ಮಾನ್ಯ siddaramiah ಹೇಳ್ತಾ ಇದ್ದೀವಿ. ಈ ಜಗದ ಮೇಲೆ ರೈತರು ಯಾಕೆ ಭಾಳ ಕಷ್ಟ ಇದ್ದಾರೆ, ಸಾಲದಾಗಿರ್ತಾನವ, ಅವನಿಗೆ ಅಂದ ಭಾಳ ಸಿಕ್ಕಾಪಟ್ಟೆಯಿಂದ ತ ಇದು ಟೆ ಇದ್ರಾಗಿರ್ತಾನೆ, ಅವನಿಗೆ ಎಂದ ಆರ್ಥಿಕ ಪರಿಸ್ಥಿತಿಯಿಂದ ಇದು ಆಗ್ತದೆ. ಅದಕ್ಕೆ ನೀವು ಖರೀದಿ ಕೇಂದ್ರ ಮಾ ಉಪಯೋಗ ಮಾಡಿದ್ರೂ ಉಪಯೋಗ ಆಗ್ತಾಯಿಲ್ಲ. ಯಾಕಂದ್ರೆ ಖರೀದಿ ಕೇಂದ್ರ ಹೋಗಿ ಆಗ ಹಾಕಿ ಅವ್ನಿಗೆ ವೇಟ್ ಮಾಡೋಂಥ ಇದಿಲ್ಲ. ತಿಂಗಳು ಎರಡು ತಿಂಗಳು ದುಡ್ಡು ಬರ್ಲಕ್ಕ ಇದು ಆಗ್ತಾಯಿದೆ. ಅದಕ್ಕೆ ಖರೀದಿ ಕೇಂದ್ರ ಕೂಡಲೇ ಇದಾಗಬೇಕು. ಕೂಡಲೇ ಖರೀದಿ ಕೇಂದ್ರ ಪ್ರತಿಯೊಂದು ಇದರಲ್ಲಿ, ಯಾಕಂದ್ರೆ ಇವತ್ತು ಸೊಸೈಟಿಯವ್ರು ಮಾಡ್ತಾಯಿದ್ದಾರೆ. ಸೊಸೈಟಿ ಮಾಡೋದ್ರಿಂದ ಅವರಿಂದ ಅವ್ರ ಪಾಣಿ ಅದು ಇದು ತರಿ ಇದು ತರಿ ಅಂತೇಳಿ ಅವ್ನು ಮಾಲು ರೈತನ ರೈತಂದ ಅವ್ರು ಅವರೇ ಐಡೆಂಟಿಫೈ ಮಾಡಬೇಕು. ಅವ್ರೇನಂದ್ರೆ ಇವ್ರ ಬಲ್ಲಿ ರೈತರ ಬಲ್ಲಿಂದ ಬೆಳೆ ಬೆಳೆದ ಅವರೇನಂದ ಖರೀದಿಗೆಯಿಂದ ಮಾಲ್ ತಂದ ತಕ್ಷಣ ಏನು ಅಡತ್ತ ಹೆಂಗೆ ಹೋಗ್ತದೆ, ಹಂಗಂದ ಇಲ್ಲಿ ಒಂದು ಖರೀದಿ ಕೇಂದ್ರ ಅಲ್ಲಿ ಸ್ಪಾಟ್ ಮೇಲೆ ತೊಗೋಬೇಕು ಅವ್ನ ಮಾಲು. ಈಗ ಯಾಕಂದ್ರೆ ಅವ್ನು ಏನಾರ ಒಂದೊಂದು ಡಾಕ್ಯುಮೆಂಟ್ಸ್ ಅದು ತರ್ರಿ, ನಿಮ್ದು ಬೆಳೆ ಪ ಅದ ಇಲ್ಲ ದೃಢೀಕರಣ ಪತ್ರ ತರ್ರಿ, ಇದು ತರ್ರಿ, ಅದು ತರ್ರಿ ಅಂದ್ರೆ ಅವ್ನು ಯಾವನೂ ತೋರಲ್ಲ. ಅವನ ಅಂದ ಬೆಳೆವೆಲ್ಲ ಸೀದಾ ಹೋಗಿ ಅಂದ ಕ ಎಷ್ಟು ಬಂದೊಟ್ಟು ಬರಲ್ಲ ಅಂತೇಳಿ ಅಂದ ದುಡ್ಡು ಅಂದ ಅಡತ್ಗೆ ಹೋಗಿ ಹಾಕ್ತಾನೆ. ಅದಕ್ಕಾಗಿ ಅಂದ ಖರೀದಿ ಕೇಂದ್ರ ಮಾಡಿದ್ರೂ ಉಪಯೋಗ ಆಗ್ತಾಯಿಲ್ಲ. ಅದಕ್ಕೆ ಇದಕ್ಕೆ ನಾವು ಏನೋ ಬೆಳೆ ಹಾಕ್ತೀವಿ, ಬೆಳೆ ಹಾಕಿದ ಮೇಲೆ ಮಾಲು ನಿಮ್ಮಲ್ಲಿ ಖರೀದಿ ಕೇಂದ್ರ ಹಾಕ್ತೀವಿ, ಸ್ಪಾಟ್ ಮೇಲೆ ದುಡ್ಡು ಸಿಗ್ಬೇಕು ಅವ್ನಿಗೆ. ಅಂದರೆ ಅಂದ ಖರೀದಿ ಕೇಂದ್ರ ಅದು ಉಪಯೋಗ ಆಗ್ತದೆ. ಅಂದ್ರೆ ಮಾನ್ಯ ಮುಖ್ಯಮಂತ್ರಿ ಮನವಿ ಮಾಡ್ಕೊಳ್ಳೋದಿಷ್ಟೇ, ನೀವು ಎಂದ ಖರೀದಿ ಕೇಂದ್ರ ಏನು ನಮ್ಮ ರಾಜ್ಯದಲ್ಲಿ ಮಾಡ್ತಾಯಿದ್ದೀರಿ, ಅದಕ್ಕೆ ಜಗದ ಮೇಲೆ ದುಡ್ಡು ಸಿಗಂಗೆ ಮಾಡ್ಬೇಕಂತೇಳಿ ನಾವು ಮನವಿ ಮಾಡ್ಕೋತೀವಿ.
ಇದಿಷ್ಟು ಏನು ಹಿರಿಯ ಹೋರಾಟಗಾರರು, ರೈತ ಹೋರಾಟಗಾರಂತ ಚಂದ್ರಶೇಖರ್ ಅವರ ಮಾತಾಗಿತ್ತು. ಏನೋ ಮುಖ್ಯಮಂತ್ರಿಗಳು ಹೊಸ ಕಾರ್ಖಾನೆಯನ್ನೇನೋ ತರೋದಕ್ಕಿಂತ ಇರೋ ಕಾರ್ಖಾನೆಗಳನ್ನ ಬೆಳೆಸಬೇಕು. ನಾರಂಜ ಹಾಗೂ ಬಿ ಎಸ್ ಎಸ್ ಕಾರ್ಖಾನೆಗಳಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮುಖಾಂತರ ಏನು ತ್ರೀ ಏನು Kalyana Karnataka K K R D B ಅಭಿವೃದ್ಧಿ ನಿಗಮದಿಂದ ಏನು ಹಣ ಇದೆ ಐದು ಸಾವಿರ ಕೋಟಿ, ಅಲ್ಲಿಂದ ಹೋಗಿ ಹಣವನ್ನು ಈ ಸಕ್ಕರೆ ಕಾರ್ಖಾನೆಗೆ ಕೊಟ್ಟರೆ ರೈತರಿಗೆ ಸದುಪಯೋಗ ಆಗ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಏನು ಖರೀದಿ ಕೇಂದ್ರಗಳಲ್ಲಿ ಏನು ಜನರು ಅಂದರೆ ರೈತರು ಅಲ್ಲಿಗೆ ಏನು ತಮ್ಮ ಕಾಳು ಕಡಿ ಅಥವಾ ತಮ್ಮ ಹೊಲದಲ್ಲಿ ಬೆಳೆದಂಥ ಫಸಲನ್ನ ನೀಡಿದಾಗ ಅದು ಅಕೌಂಟ್ಗೆ ಹಣ ಬರಲು ಸಾಕಷ್ಟು ತಡ ಆಗ್ತದೆ. ಅದನ್ನು ಕೂಡಲೇ ಅಂದರೆ ರೈತರು ಕೇಂದ್ರಕ್ಕೆ ತಂದು ಕೊಟ್ಟ ಸಮಯದಲ್ಲೇ ಹಣವನ್ನು ನೀಡಿದರೆ ರೈತರಿಗೆ ಇದರಿಂದ ಸಾಕಷ್ಟು ಉಪಯೋಗ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಏನು ಮುಖ್ಯಮಂತ್ರಿಗಳು ತಮ್ಮ ಈ ಬಜೆಟ್ನಲ್ಲಿ ರೈತರ ಈ ಆಶೋತ್ತರಗಳಿಗೆ ಬೆಲೆ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕು. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka news, Bidar.